ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ಇಷ್ಟು ದಿನಗಳ ಕಾಲ ನಮ್ಮ ರಾಜ್ಯದ ಅಂಕೋಲಾದ ಶಿರೂರು ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ವಿ. ಅಲ್ಲಿ Kerala ಮೂಲದ ಟ್ರಕ್ ಡ್ರೈವರ್ ಅರ್ಜುನ್ ಸಿಕ್ಕಾಕೊಂಡ ಕಾರಣಕ್ಕಾಗಿ Kerala ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆಗ್ತಾ ಇತ್ತು. ಆ ಭಾಗದ ಜನ ಅರ್ಜುನ್ ಬದುಕಿ ಬಾ ಅಂತ ಪ್ರಾರ್ಥನೆ ಮಾಡ್ತಾ ಇದ್ರು. ಪರಿಸ್ಥಿತಿ ಈಗ ಎಲ್ಲಿಗೆ ಬಂದಿದೆ ಅಂದ್ರೆ, ಅದೇ ಕೇರಳಕ್ಕೋಸ್ಕರ ಇಡೀ ದೇಶ ಕಂಬನಿ ಮಿಡಿಯುವಂತ ಪರಿಸ್ಥಿತಿ. ರಾತ್ರೋರಾತ್ರಿ ಉಂಟಾದಂಥ ಆ ಪ್ರವಾಹ ಪರಿಸ್ಥಿತಿ, ಅದಾದ ನಂತರ ಗುಡ್ಡ ಕುಸಿತ, ಅದಾದ ನಂತರ ರಸ್ತೆ, ಮನೆ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗಿದ್ದಿದೆಯಲ್ಲ, ಆ ದುರಂತವನ್ನ, ಆ ಘೋರ ದೃಶ್ಯವನ್ನ ನಾವ್ಯಾರು ಕೂಡ ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಈ ಸುದ್ದಿಯನ್ನ ಜನರಿಗೆ ಕಟ್ಟಿಕೊಡೋದು ಕೂಡ ಬಹಳ ಕಷ್ಟ ಆಗಿಬಿಟ್ಟಿದೆ. ಯಾಕಂದ್ರೆ ನಮ್ಮ ಕಲ್ಪನೆಗೂ ಮೀರಿದಂತಹ ಘನಘೋರ ದುರಂತ ಇದು. ಅತ್ಯಂತ ದೊಡ್ಡ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿಯವರೆಗೆ 80ಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಗಾಯಾಳುಗಳಂತೂ ಲೆಕ್ಕವೇ ಇಲ್ಲ. ನದಿಯಲ್ಲಿ ಹೆಣದ ರಾಶಿಯೇ ತೇಲಿ ತೇಲಿ ಬರ್ತಾ ಇದೆ. ಮತ್ತೊಂದು ಕಡೆಯಿಂದ ಆ ಗುಡ್ಡದ ಕೆಳಗಡೆ ಕುಸಿತ ಆಗಿದೆಯಲ್ಲ, ಅದರ ಕೆಳಗಡೆ ಅದು ಎಷ್ಟು ಮಂದಿ ಸಿಕ್ಕಾಕೊಂಡಿದ್ದಾರೆ ಅಂತ ಈ ಕ್ಷಣಕ್ಕೂ ಕೂಡ ಲೆಕ್ಕ ಸಿಗ್ತಾ ಇಲ್ಲ. ನೂರಾರು ಮಂದಿ ಸಿಕ್ಕಾಕೊಂಡಿದ್ದಾರೆ. ಅದೆಷ್ಟು ಮನೆ, ರಸ್ತೆ, ಸೇತುವೆ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗ್ತಾ ಇದೆ. ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ಅಲ್ಲಿದ್ದಂಥ ಒಂದಷ್ಟು ಗ್ರಾಮಗಳೇ ಕಂಪ್ಲೀಟ್ ಆಗಿ ನಾಶ ಆಗಿ ಹೋಗಿಬಿಟ್ಟಿದೆ. ಅಂದ್ರೆ ಅಲ್ಲಿ ಗ್ರಾಮಗಳು ಇತ್ತು ಅಥವಾ ಊರಿತ್ತು, ಜನ ವಾಸ ಮಾಡ್ತಾ ಇದ್ರು ಅನ್ನೋದಕ್ಕೆ ಸಣ್ಣ ಕುರುಹು ಕೂಡ ಇಲ್ಲ. ಅಷ್ಟರ ಮಟ್ಟಿಗೆ ಆ ಗ್ರಾಮಗಳು ಕೂಡ ಕೊಚ್ಕೊಂಡು ಹೋಗಿಬಿಟ್ಟಿದೆ. ಅಂತಹ ಮಹಾ ದುರಂತಕ್ಕೆ ಇದೀಗ ಕೇರಳದ waynad ಸಾಕ್ಷಿಯಾಗಿದೆ. ಹಾಗಾದ್ರೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಆಗಿದ್ದೇನು, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಬಂಧುಗಳ, waynad ಅಂತಿದ್ದ ಹಾಗೆ ನಮ್ಮೆಲ್ಲರಿಗೂ ಕೂಡ ಅದ್ಭುತವಾದಂಥ ದೃಶ್ಯ ಕಣ್ಮುಂದೆ ಬರುತ್ತೆ. ಪ್ರಕೃತಿ ಸೌಂದರ್ಯದ ತಾಣ. ಅದಾದ ಬಳಿಕ waynad ಎಷ್ಟರ ಮಟ್ಟಿಗೆ ಪ್ರವಾಸಿ ತಾಣವಾಗಿ ಪ್ರಸಿದ್ಧಿಯನ್ನು ಹೊಂದಿತ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ನಿಧಾನಕ್ಕೆ ಆ ವಯನಾಡಿನಲ್ಲಿ ರೆಸಾರ್ಟ್ಗಳ ಸಂಖ್ಯೆ, ಹೋಮ್ ಸ್ಟೇಗಳ ಸಂಖ್ಯೆ, ಹೊಸ ಹೊಸ ರೀತಿಯಾದಂಥ ಸೇತುವೆಗಳ ಸಂಖ್ಯೆ, ಕಂಡ ಕಂಡಲ್ಲಿ ರಸ್ತೆ ಎಲ್ಲವೂ ಕೂಡ ಶುರುವಾಗಿ ಬಿಡುತ್ತೆ. waynad ಬೇರೆ ರೀತಿಯಲ್ಲೇ ಅಭಿವೃದ್ಧಿ ಹೊಂದೋದಕ್ಕೆ ಶುರುವಾಗುತ್ತೆ. ಅದೇ ಅಭಿವೃದ್ಧಿ, ಅದೇ ಹೊಸ ಹೊಸ ಯೋಜನೆಗಳು ಇದೀಗ ಅದೇ ವಯನಾಡಿಗೆ ಇದೀಗ ಶಾಪವಾಗಿ ಪರಿಣಮಿಸಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ಮತ್ತೆ ಪ್ರವಾಹಕ್ಕೆ waynad ತುತ್ತಾಗ್ತಾನೆ ಇದೆ. ಇದೀಗ ಈ ಬಾರಿ ಉಂಟಾದಂಥ ಪ್ರವಾಹ ಇದೆಯಲ್ಲ, ಇದಂತೂ ಕಲ್ಪನೆಗೂ ಮೀರಿದ್ದು, ಊಹೆಗೂ ಮೀರಿದ್ದು. ಏನಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮಧ್ಯರಾತ್ರಿ ಸುಮಾರಿಗೆ, ಅಂದ್ರೆ waynad ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇತ್ತು. ಸಣ್ಣ ಪುಟ್ಟದಾಗಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ರಾತ್ರೋರಾತ್ರಿ ಮಳೆಯ ಪ್ರಮಾಣ ಜಾಸ್ತಿ ಆದಂತಹ ಕಾರಣಕ್ಕಾಗಿ ಅಲ್ಲಿ ಹರಿಯುವಂತಹ ಪ್ರಮುಖ ನದಿ ಚಲಿಯಾರ ನದಿ ಇದೆಯಲ್ಲ, ಅದು ಉಕ್ಕಿ ಹರಿಯೋದಿಕ್ಕೆ ಶುರು ಮಾಡುತ್ತೆ. ನದಿ ಉಕ್ಕಿ ಹರಿಯೋದಕ್ಕೆ ಶುರುವಾಗ್ತಾ ಇದ್ದ ಹಾಗೆ ಮೊದಲಿಗೆ ಮುಂಡಕೈ ಎನ್ನುವಂತಹ ಭಾಗದಲ್ಲಿ ಒಂದು ಗುಡ್ಡ ಕುಸಿತ ಆಗತ್ತೆ. ಸುತ್ತಮುತ್ತ ಒಂದಷ್ಟು ಶಿಬಿರ ನಡೀತಾ ಇತ್ತು, ಸ್ಕೂಲ್ ಇತ್ತು, ಜನ ವಾಸ ಮಾಡ್ತಾ ಇದ್ರು, ಮನೆಗಳಿದ್ವು. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಗುಡ್ಡ ಬಿದ್ದು ಬಿಡುತ್ತೆ. ಅದರ ಕೆಳಗಡೆ ಸಾಕಷ್ಟು ಮಂದಿ ಸಿಕ್ಕಾಕೊಳ್ತಾರೆ, ಸಾಕಷ್ಟು ಮಂದಿ ಸಾವನ್ನಪ್ಪಿ ಬಿಡ್ತಾರೆ ಆ ಮುಂಡಕೈ ಎನ್ನುವಂಥ ಭಾಗದಲ್ಲಿ. ಅದಾದ ಬಳಿಕ ಏನಾಗುತ್ತೆ ಅಂದ್ರೆ, ಆ ಗುಡ್ಡ ಕುಸಿತದ ಪರಿಣಾಮ ಆ ನದಿ ಇತ್ತಲ್ಲ, ಅಪಾರ ಪ್ರಮಾಣದ ನೀರು ಹರಿತಾ ಇತ್ತಲ್ಲ, ನದಿಯ ದಿಕ್ಕೆ ಸಂಪೂರ್ಣವಾಗಿ ಬದಲಾಗಿ ಬಿಡುತ್ತೆ.
ನದಿ ಒಂದು ಕಡೆಯಲ್ಲಿ ಹೋಗ್ತಾ ಇತ್ತು. ನದಿಯ ಅಕ್ಕಪಕ್ಕ ಜನ ಮನೆ ಮಾಡಿಕೊಂಡು ವಾಸ ಮಾಡ್ತಾ ಇದ್ರು. ಟೀ ಎಸ್ಟೇಟ್ ಅಂತದೆಲ್ಲವೂ ಕೂಡ ಇತ್ತು, ಬೇರೆ ಬೇರೆ ವ್ಯವಹಾರ ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ಈ ಗುಡ್ಡ ಕುಸಿತದ ಪರಿಣಾಮ ಏನಾಗಿಬಿಡುತ್ತೆ, ನದಿಯ ದಿಕ್ಕು ಸಂಪೂರ್ಣವಾಗಿ ಬದಲಾಗಿ ಬಿಡುತ್ತೆ. ಅದಾದ ಬಳಿಕ ಅಲ್ಲಿ ಸುತ್ತಮುತ್ತ ಇರುವಂತಹ ಚೂರಲ್ಮಾಲ ಎನ್ನುವಂಥ ಭಾಗ, ಅಟ್ಟಮಾಲ, ಮೆಪ್ಪಾಡಿ, ನೂಲ್ಪುಳ, ಈ ಎಲ್ಲ ಗ್ರಾಮಗಳ ಮೇಲೂ ಕೂಡ ಮೆಪ್ಪಾಡಿ ಹೆಚ್ಚು ಎಫೆಕ್ಟ್ ಆಗಿದೆ. ಮುಂಡಕೈ ಕೂಡ ಜಾಸ್ತಿ ಪರಿಣಾಮವನ್ನ ಬೀರಿಬಿಟ್ಟಿದೆ. ಮುಂಡಕೈ ಭಾಗದಲ್ಲೂ ಕೂಡ ಆ ಗ್ರಾಮಗಳ ಮೇಲೆ ನೀರು ಹರಿಯೋದಿಕ್ಕೆ ಶುರು ಮಾಡಿಬಿಡುತ್ತೆ. ಈ ನದಿಯ ನೀರು ಹರಿಯೋದಿಕ್ಕೆ ಶುರುವಾಗ್ಬಿಡುತ್ತೆ. ಮಧ್ಯರಾತ್ರಿ 1 ಗಂಟೆಯ ಸುಮಾರಿಗೆ ಮುಂಡಕೈ ಭಾಗದಲ್ಲಿ ಮೊದಲ ಗುಡ್ಡ ಕುಸಿತ ಆಗತ್ತೆ. 2 ಗಂಟೆ ಸುಮಾರಿಗೆ ಮತ್ತೊಂದು ಗುಡ್ಡ ಕುಸಿತ ಆಗತ್ತೆ. 4 ಗಂಟೆ ಸುಮಾರಿಗೆ ಮತ್ತೊಂದು ಗುಡ್ಡ ಕುಸಿತ ಆಗತ್ತೆ. ಈ ರೀತಿಯಾಗಿ ಸರಣಿ ಗುಡ್ಡ ಕುಸಿತ ಆಗಿ ಬಿಡುತ್ತೆ. ಅದು ಕೂಡ ರಾತ್ರೋರಾತ್ರಿ ನಡೆದಂತ ಘಟನೆ. ಬೆಳಿಗ್ಗೆ 6 ಗಂಟೆ ಸುಮಾರಿಗೆ ಕಣ್ಣು ಬಿಡುವಷ್ಟರಲ್ಲಿ ಹೆಚ್ಚು ಕಡಿಮೆ 47 ಮಂದಿ ಸತ್ತೋಗ್ಬಿಟ್ರು ಎನ್ನುವಂಥ ರಿಪೋರ್ಟ್ ಬಂದು ಬಿಡುತ್ತೆ. ಅದೆಷ್ಟೋ ಮಂದಿ ಮನೆ ಮಠ ಕಳ್ಕೊಂಡು ಬೀದಿಗೆ ಬಂದು ಬಿಟ್ಟಿದ್ರು. ಅದೆಷ್ಟೋ ಮಂದಿ ಗುಡ್ಡದ ಕೆಳಗಡೆ ಸಿಕ್ಕಾಕೊಂಡು ಒದ್ದಾಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿತ್ತು. ರಾತ್ರಿ ಸುಖನಿಧಿಯಲ್ಲಿದ್ದಂಥವ್ರು, ರಾತ್ರಿ ಖುಷಿ ಖುಷಿಯಾಗಿ ಮಲ್ಕೊಂಡಂಥವ್ರು ಬೆಳಗ್ಗೆ ಆಗುವಷ್ಟರಲ್ಲಿ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸ್ಮಶಾನದಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿತ್ತು. ಸದ್ಯದ ಅಲ್ಲಿಯ ವಾತಾವರಣ ಹೇಗಿದೆ ಅಂದ್ರೆ, ಸಾಕಷ್ಟು ಡ್ರೋನ್ ಕ್ಯಾಮ್ರಾದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಸರಿಯಾಗಿದೆ. ಹಚ್ಚ ಹಸಿರಾಗಿದ್ದಂತಹ ಭಾಗ, ಟೀ ಎಸ್ಟೇಟ್ಗಳಿಂದ ಆವೃತ್ತ ಆಗಿದ್ದಂತಹ ಭಾಗ, ಮನೆ ಮಠಗಳಿಂದ ಆವೃತ್ತ ಆಗಿದ್ದಂತಹ ಭಾಗ ಈಗ ಎಲ್ಲಿ ನೋಡಿದ್ರು ಕೂಡ ಸ್ಮಶಾನ ಮೌನ, ಬರೀ ನೀರು ಕಾಣಿಸ್ತಾ ಇದೆ. ಕಂಪ್ಲೀಟ್ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗಿ ಕೇವಲ ಅವಶೇಷಗಳು ಮಾತ್ರ ಕಾಣಿಸ್ತಾ ಇದೆ. ಸೇತುವೆ ಕೊಚ್ಕೊಂಡು ಹೋಗಿದೆ. ಎಷ್ಟೋ ಗ್ರಾಮಕ್ಕೆ ರಸ್ತೆ ಇಲ್ಲದಂತ ಪರಿಸ್ಥಿತಿ. 3 ಗ್ರಾಮಗಳಂತೂ ಸಂಪೂರ್ಣವಾಗಿ ಮಾಯ ಆಗಿಬಿಟ್ಟಿದೆ. ಹೆಚ್ಚು ಕಡಿಮೆ 400 ಕುಟುಂಬ ಇದೀಗ ಸಂಕಷ್ಟಕ್ಕೆ ಈಡಾಗಿದೆ. ಸಾವಿರಾರು ಮಂದಿ ಇವತ್ತು ಮನೆ ಮಠ ಕಳ್ಕೊಂಡು ಬೀದಿಗೆ ಬಂದಿದ್ದಾರೆ. ಇನ್ನು ಗುಡ್ಡದ ಕೆಳಗಡೆ ಅದು ಎಷ್ಟು ಜನ ಸಿಕ್ಕಾಕೊಂಡಿದ್ದಾರೆ ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಸಿಕ್ಕಂಥವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಗ್ತಾ ಇದೆ. ಮಧ್ಯಕ್ಕೆ ಸಿಕ್ಕಾಕೊಂಡಂಥವ್ರನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ಇದ್ದಂಥ ಸೇತುವೆಗಳೆಲ್ಲವೂ ಕೂಡ ಕೊಚ್ಕೊಂಡು ಹೋಗ್ಬಿಟ್ಟಿದೆ, ರಸ್ತೆ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಹೀಗಾಗಿ ರಕ್ಷಣಾ ತಂಡದವರಿಗೆ ಅಲ್ಲಿಗೆ ತಲುಪುವುದು ಕೂಡ ಕಷ್ಟ ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಹೆಣಗಳ ರಾಶಿ ನದಿಯಲ್ಲಿ ತೇಲ್ಕೊಂಡು ಬರ್ತಾ ಇದ್ದಾವೆ, ಬ್ಯಾಕ್ ಟು ಬ್ಯಾಕ್. ಬರೀ ಎಣಿಸೋದು ಮಾತ್ರ ಅಂತ ಆಗ್ಬಿಟ್ಟಿದೆ. ನಾವು ಕೆಲವೇ ಹೊತ್ತಿನ ಮುಂಚೆ ನೋಡುವಾಗ 77 ಅಂತಿತ್ತು, ಈಗ 80ಕ್ಕೆ ಬಂತು. ಸ್ವಲ್ಪ ಹೊತ್ತಿಗೆ ಅದು 90, ಇನ್ನು ಸ್ವಲ್ಪ ಹೊತ್ತಿಗೆ 100 ಸಂಖ್ಯೆನ ದಾಟತ್ತೆ. ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅಂತ ಭಯಂಕರವಾದಂತಹ ದುರಂತ ಇದು. ಸದ್ಯ ಕೇರಳದಲ್ಲಿ ಇಂತಹ ಪರಿಸ್ಥಿತಿ ಇದೆ. ಈಗ ರಕ್ಷಣಾ ತಂಡದವರೆಲ್ಲರೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರವು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ಕೇಂದ್ರ ಸರ್ಕಾರ ಸ್ವಲ್ಪ ಹೊತ್ತಲ್ಲಿ ಈಗ ಸೇನೆಯನ್ನು ಪೂರ್ಣ ಪ್ರಮಾಣದಲ್ಲಿ ಕಳಿಸುವಂತ ಸಾಧ್ಯತೆ ಇದೆ. ನರೇಂದ್ರ ಮೋದಿ ಆ ನಿಟ್ಟಿನಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ. ರಾಜನಾಥ್ ಸಿಂಗ್ ಕೂಡ ಅದೇ ರೀತಿಯಾದಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಏರ್ ಲಿಫ್ಟ್ ಅನ್ನು ಮಾಡಲಾಗ್ತಿದೆ, ವಿಮಾನಗಳನ್ನು ಬಳಸ್ಕೊಳ್ಳಲಾಗ್ತಿದೆ, ಹೆಲಿಕಾಪ್ಟರ್ನ ಬಳಸ್ಕೊಳ್ಳಲಾಗ್ತಿದೆ. ಮಧ್ಯ ಸಿಕ್ಕಾಕೊಂಡಂತವ್ರನ್ನ ಎತ್ಕೊಂಡು ಹೋಗಿ ಬೇರೆ ಕಡೆಗೆ ತಲುಪಿಸುವಂತ ಕೆಲಸವೂ ಕೂಡ ಆಗ್ತಾ ಇದೆ. ಸೇನೆ ಬಂದ ನಂತರ ರಕ್ಷಣಾ ಕಾರ್ಯಾಚರಣೆ ಇನ್ನಷ್ಟು ಚುರುಕಾಗುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ NDRFನವರಿಗೆ, SDRFನವರಿಗೆ ರಸ್ತೆ ಸೇತುವೆ ಇಲ್ಲದಂಥ ಕಾರಣಕ್ಕಾಗಿ ಅಲ್ಲಿಗೆ ತಲುಪೋದು ಕೂಡ ಕಷ್ಟ ಆಗಿಬಿಟ್ಟಿದೆ. ಜೊತೆಗೆ ಸ್ಪಷ್ಟ ಚಿತ್ರಣವೇ ಸಿಗ್ತಾ ಇಲ್ಲ ಯಾರಿಗೂ ಕೂಡ.
ಎಲ್ಲಿ ಏನಾಗಿದೆ ಅಂತ ಅವರಿಗೆ ಅದನ್ನ ನೀಟಾಗಿ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ಲ. ಅಂದ್ರೆ ಇಂಥಲ್ಲಿ ಗುಡ್ಡ ಕುಸಿತ ಆಗಿದೆ, ಇಲ್ಲಿ ಇಂಥ ಗ್ರಾಮ ಇತ್ತು, ಇಲ್ಲಿ ಈ ರೀತಿಯಾಗಿ ಜನ ವಾಸ ಮಾಡ್ತಾ ಇದ್ರು, ಅದನ್ನ ಇದು ಮಾಡೋಕ್ಕೂ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ಎಲ್ಲವೂ ಒಂದೇ ರೀತಿಯಲ್ಲಿ ಕಾಣಿಸ್ತಾ ಇದೆ. ಎಲ್ಲಾ ಕಡೆಗಳಲ್ಲೂ ಕೂಡ ನೀರು, ಎಲ್ಲಾ ಕಡೆಗಳಲ್ಲೂ ಕೂಡ ಬರೀ ಅವಶೇಷಗಳು ಮಾತ್ರ ಪತ್ತೆ ಆಗ್ತಿದೆ. ಹೀಗಾಗಿ ಎಲ್ಲಿ ಗ್ರಾಮ ಇತ್ತು, ಎಲ್ಲಿ ಎಷ್ಟು ಮನೆ ಇತ್ತು, ಎಷ್ಟು ಜನ ವಾಸ ಮಾಡ್ತಾ ಇದ್ರು, ಎಷ್ಟು ಕುಟುಂಬ ಇತ್ತು, ಅದರಲ್ಲಿ ಎಷ್ಟು ಜನ ನಾಪತ್ತೆ ಆಗಿರಬಹುದು, ಎಷ್ಟು ಜನ ಸಾವನ್ನಪ್ಪಿರಬಹುದು, ಎಷ್ಟು ಜನ ಗಾಯಾಳುಗಳಾಗಿರಬಹುದು, ಇದನ್ನ ಪತ್ತೆ ಹಚ್ಚೋದಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಅದರಲ್ಲೂ ಕೂಡ ಬಹಳ ಮಂದಿ ಕಾರ್ಮಿಕರು ಪ್ರಾಣ ಕಳ್ಕೊಂಡಿದ್ದಾರಂತೆ. ಅಲ್ಲಿ ಸುತ್ತಮುತ್ತ ಟೀ ಎಸ್ಟೇಟ್ ಎಲ್ಲವೂ ಕೂಡ ಇತ್ತು. ಆ ಟೀ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಈ ಮುಂಡಕ್ಕೆ, ಈ ಚೂರಲ್ಮಾಲ ಇಂತಹ ಭಾಗದಲ್ಲಿ ಮನೆ ಎಲ್ಲವನ್ನು ಕೂಡ ಮಾಡ್ಕೊಂಡಿದ್ರು. ಮೆಪ್ಪಾಡಿ ಭಾಗದಲ್ಲೆಲ್ಲ ಆ ಮನೆಗಳೆಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ಅದರಲ್ಲಿ ಅದೆಷ್ಟೋ ಮಂದಿ ಸಾವನ್ನಪ್ಪುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇನ್ನು ಘಟನೆ ಕಾರಣ ಏನು ಅಂತ ಸಾಕಷ್ಟು ಚರ್ಚೆ ನಡೀತಾ ಇದೆ. ಘಟನೆಗೆ ಪ್ರಮುಖವಾದಂಥ ಕಾರಣ ಅಂದ್ರೆ ಇತ್ತೀಚೆಗೆ ಏನಾಗಿಬಿಟ್ಟಿದೆ, ಅಲ್ಲಿ ಸಾಕಷ್ಟು ಗುಡ್ಡಗಾಡು ಪ್ರದೇಶಗಳಿದ್ದಾವೆ. ಅಂದ್ರೆ ಒಂದು ಕಡೆಯಿಂದ ನದಿ, ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಗುಡ್ಡಗಾಡು ಪ್ರದೇಶ ಇದೆ. ಅಲ್ಲಿ ಇತ್ತೀಚೆಗೆ ರೆಸಾರ್ಟ್ ತಲೆ ಎತ್ತೋದಕ್ಕೆ ಶುರುವಾಗಿದೆ, ಹೋಮ್ ಸ್ಟೇಗಳ ತಲೆ ಎತ್ತೋದಕ್ಕೆ ಶುರುವಾಗಿದೆ. ಸೇಮ್ ನಮ್ಮ ಕೊಡಗು ಮಡಿಕೇರಿ ಭಾಗದಲ್ಲಿ ಆಯ್ತಲ್ಲ ಅದೇ ರೀತಿಯಾಗಿ. ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಅಭಿವೃದ್ಧಿ ಆಗ್ತಾ ಇದೆ, ರಸ್ತೆಗಳು ಬರ್ತಿದ್ದಾವೆ, ಸೇತುವೆಗಳು ಬರ್ತಿದ್ದಾವೆ. ಈ ಅಭಿವೃದ್ಧಿ ಕೆಲಸಗಳಿಗೋಸ್ಕರ ಅಲ್ಲಿ ಗೊತ್ತಲ್ಲ ಪ್ರಕೃತಿ ನಾಶ ಯಾವ ರೀತಿಯಾಗಿ ಆಗುತ್ತೆ ಅಂತ ಹೇಳಿ ಪ್ರವಾಸಿ ತಾಣ ಆಗಿ waynad ಅಭಿವೃದ್ಧಿ ಆಗ್ತಾ ಇದ್ದ ಹಾಗೆ ಮತ್ತೊಂದು ಕಡೆಯಿಂದ ಪ್ರಕೃತಿಗೆ ಈ ರೀತಿಯಾಗಿ ಹಿಂಸೆ ಕೊಡೋದಕ್ಕೆ ನಾವೆಲ್ಲರೂ ಕೂಡ ಶುರು ಮಾಡ್ಕೊಂಡ್ವಿ. ಅದರ ಪರಿಣಾಮವನ್ನು ಇದೀಗ waynad ಭಾಗದ ಜನ ಅನುಭವಿಸುವಂತಾಗಿದೆ. ಸದ್ಯ ನಾನು ನಿಮ್ಮ ಮುಂದೆ ಸುದ್ದಿಯನ್ನು ಇಡುವಂಥ ಸಂದರ್ಭದಲ್ಲಿ ಸಾವಿನ ಸಂಖ್ಯೆ 90 ಇದೆ. ಇನ್ನು ಸ್ವಲ್ಪ ಹೊತ್ತಿಗೆ ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಸಾವಿರಾರು ಮಂದಿ ನಾಪತ್ತೆ ಅಂತೂ ಈಗ ಸದ್ಯ ಸಿಗ್ತಿರುವಂಥ ಲೆಕ್ಕ. ಆ ಸಾವಿರ ಹೋಗಿ ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. 400 ಕುಟುಂಬ ಸಂಕಷ್ಟವನ್ನು ಅನುಭವಿಸ್ತಿದೆ ಅನ್ನೋ ಸದ್ಯದ ಲೆಕ್ಕ, ಅದು ಕೂಡ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.